ದೆಹಲಿ ಸುಲ್ತಾನರ ಮೇಲೆ ಒಂದು ಸ್ವಲ್ಪ ಪ್ರಶ್ನೆಗಳು. ಭಾರತದ ಮೇಲೆ ದಾಳಿ ಮಾಡಿದ ಮೊದಲಿಗರೆಂದರೆ ಯಾರು?
ಅರಬ್ಬರು.
ಭಾರತದ ಮೇಲೆ 17 ಬಾರಿ ದಾಳಿ ಮಾಡಿದವರು ಯಾರು?
ಮೊಹಮ್ಮದ್ ಗಜನಿ.
ಯಾವ ಮಂದಿರಗಳ ಮೇಲೆ ದಾಳಿ ಮಾಡಿದನು?
ಶ್ರೀಕೃಷ್ಣ ಮಂದಿರ ಮತ್ತು ಸೋಮನಾಥ್ ಮಂದಿರ.
ಮೊಹಮ್ಮದ್ ಗೋರಿಯನ್ನು ಮೊದಲ ತರೈನ್ ಯುದ್ಧದಲ್ಲಿ ಸೋಲಿಸಿದವರು ಯಾರು?
ಪೃಥ್ವಿರಾಜ್ ಚೌಹಾಣ್.
ಮೊಹಮ್ಮದ್ ಗೋರಿಯ ಗುಲಾಮ ಯಾರು?
ಕುತ್ಬುದ್ದೀನ್ ಐಬಕ್.
ದೆಹಲಿಯನ್ನು ಆಳ್ವಿಕೆ ಮಾಡಿದ ಐದು ಸಂತತಿಗಳು ಯಾವುವು?
ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ, ಸೈಯದ್ ಸಂತತಿ, ತುಘಲಕ್ ಸಂತತಿ, ಲೋಧಿ ಸಂತತಿ.
ಗುಲಾಮಿ ಸಂತತಿಯ ಸ್ಥಾಪಕ ಯಾರು?
ಕುತ್ಬುದ್ದೀನ್ ಐಬಕ್.
ಕುತುಬ್ ಮಿನಾರ್ ಕಾರ್ಯವನ್ನು ಪ್ರಾರಂಭಿಸಿದವರು ಮತ್ತು ಪೂರ್ಣಗೊಳಿಸಿದವರು ಯಾರು?
ಪ್ರಾರಂಭಿಸಿದವರು ಕುತ್ಬುದ್ದೀನ್ ಐಬಕ್, ಅಂತ್ಯಗೊಳಿಸಿದವರು ಇಲ್ತುತ್ಮಿಷ್.
ದೆಹಲಿ ಸುಲ್ತಾನರಲ್ಲಿ ಆಳ್ವಿಕೆ ನಡೆಸಿದ ಏಕೈಕ ಮಹಿಳೆ ಯಾರು?
ರಜಿಯಾ ಸುಲ್ತಾನ್.
ಖಿಲ್ಜಿ ಸಂತತಿಯ ಸ್ಥಾಪಕ ಯಾರು?
ಅಲಾವುದ್ದೀನ್ ಖಿಲ್ಜಿ.
ತನ್ನ ಸಾಮ್ರಾಜ್ಯದಲ್ಲಿ ಜೂಜಾಟವನ್ನು ನಿಷೇಧಿಸಿದ ಸಾಮ್ರಾಟ ಯಾರು?
ಅಲಾವುದ್ದೀನ್ ಖಿಲ್ಜಿ.
ಅಲ್ಲಾವುದ್ದೀನ್ ಖಿಲ್ಜಿಯ ಗುಲಾಮ ಯಾರು?
ಮಲ್ಲಿಕಾಫರ್.
ಮಲ್ಲಿಕಾಫರ್ ಗೆದ್ದುಕೊಂಡ ನಾಲ್ಕು ಪ್ರದೇಶಗಳು ಯಾವುವು?
ದೇವಗಿರಿ, ಮಧುರೈ, ವಾರಂಗಲ್, ದ್ವಾರಸಮುದ್ರ.
ತುಘಲಕ್ ಸಂತತಿಯ ಪ್ರಮುಖ ದೊರೆ ಯಾರು?
ಮೊಹಮ್ಮದ್ ಬಿನ್ ತುಘಲಕ್.
ತನ್ನ ರಾಜಧಾನಿಯನ್ನು ದೆಹಲಿಯಿಂದ ಯಾವ ಪ್ರದೇಶಕ್ಕೆ ವರ್ಗಾಯಿಸಿದನು?
ದೇವಗಿರಿಗೆ.
ದೇವಗಿರಿಯ ಇನ್ನೊಂದು ಹೆಸರೇನು?
ದೌಲತಾಬಾದ್.